ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಏ ಡಿಂಗರ್ ಬೆಲ್ಲಿ ರಾತ್ರಿ ನಿನ್ಗ ಬೆಲ್ಲ ಕೊಡ್ತೀನಿ ಬಾ. ಹುಡುಗಿ ನಿನ್ನ ಮಾರಿ ನೋಡಿ ರಮ್ಯಾನ ನೆನ್ಪಿಗೆ ಬರ್ತಾಳ, ಹುಡುಗಿ ನಿನ್ನ ಗಲ್ಲ ನೋಡಿ ರಚಿತ ನೆನ್ಪಿಗೆ ಬರ್ತಾಳ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಏ ಡಿಂಗರ್ ಬಿಲ್ಲಿ ರಾತ್ರಿ ನಿನ್ಗ ಬಲ್ಲ ಕೊಡ್ತೀನಿ ಬಾ.
ಅಂಜಲಿ, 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 ಮಾತುಮ ತೂಮುಜ ಮಾತುಮ ತೂಮುಜ ಮಾತುಮ ತೂಮುಜ ಅಂಜಲಿ, ಅಂಜಲಿ,
ಹೋಗೋ ಇವನು ಅಲ್ರಿ, ಏನು ಊರೈತ್ರಪ್ಪ ಇದು ಅಂತಿನ. ಒಂದರ ಒಂದ್ ಚಂದನ ಹುಡುಗಿರ್ ಬಂದು ಚೆಕ್ ಮಾಡಿಸ್ಕೊಂಡು ಹೋಗ್ಲಿಲ್ಲ ಈ ನಮ್ಮ ಮನೆ ಬರಕಂತಿನ. ಬರೀ ನಮ್ಮ ಬಡಿಗೇರ್ ದ್ಯಾಮವ್ವ, ಇಲ್ಲಾಂದ್ರೆ ನಮ್ಮ ಕಂಬರ್ ಕಾಳವ್ವ, ಅದು ಹೋಗ್ಲಿ ಬಿಡ್ರಿ, ನಮ್ಮ ಬಡಿಗೇರ್ ಸುವರ್ಣಮ್ಮನ ಬರ್ತಾರ್ರಿ, ಗಂಟು ಬಿದ್ದು ಸೊಂಟಕ್ಕ ಮಾಡಿಸ್ಕೊಳ್ತಾರ ಅಂತೀನ. ಅದು ಹೋಗ್ಲಿ ಬಿಡ್ರಿ, ಮೊನ್ನೆ ಮಾಡಿಸ್ಕೊಂಡು ಹೋದ ಅಂಜಲಿ ಗಿರಾಕಿ ಇನ್ನೂವರೆಗಾದ್ರೂ ಸಿಕ್ಕಿಲ್ಲಲ್ಲ, ಎಲ್ಲಿಗಾರ ಹೋಗಿರ್ಬೋದು ಅಂತೀನ.
ಅಂಜಲಿ, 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 ಮಾತುಮ ತೂಮುಜ ಮಾತುಮ ತೂಮುಜ ಮಾತುಮ ತೂಮುಜ ಅಂಜಲಿ, ಅಂಜಲಿ,
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು, ಈ ನಿಂಬೆ
ದುರ್ಮೆ ಮೇನಕರ ವಂಶದ ಬೆಡಗಿ ನೋಡು, ಏ ಬಾಲು ಹೊಸ ಬಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇದು ಬಿತ್ತು ನೋಡು ಪೂರ್ತಿ ಡ್ಯೂಟಿ.
ನಿಂಬೆ ಹಣ್ಣಿನಂತ ಹುಡುಗಿ ನೋಡು, ಏ ಬಾಲು, ಏ ಹೊಸಮಾಲು,
ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇದು ಬಿತ್ತು ನೋಡು ಪೂರ್ತಿ ಡ್ಯೂಟಿ.
ಗಡ್ಬಡ್ಸಿ ನನ್ನ ನೀರಿಗೆ ಹೊಂಟ್ರ, ಗಡ್ಬಡ್ಸಿ ನಾನು ನೀರಿಗೆ ಹೊಂಟ್ರ, ನೋಡ್ತಾನೋ ನಾಟಕ್ ಮಾವ ನನ್ನ, ನೋಡ್ತಾನೋ ನಾಟಕ್ ಮಾವ, ನೋಡ್ತಾನೋ ನಾಟಕ್ ಮಾವ ನನ್ನ, ನೋಡ್ತಾನೋ ನಾಟಕ್ ಮಾವ. ಕಮ್ಮವ ಜಾಯಿಲ್ಲ ಉಸಿರ ಜಾಯಿಲ್ಲ, ಕಮ್ಮವ ಜಾಯಿಲ್ಲ ಉಸಿರ ಜಾಯಿಲ್ಲ, ಬದುಕೈ ರಿಕ್ಷಾವಲ್ಲ ಒಟ್ಟು ಮದಿ ಬದುಕೈ ರಿಕ್ಷಾವಲ್ಲ, ಬದುಕೈ ರಿಕ್ಷಾವಲ್ಲ ಒಟ್ಟು ಮದಿ ಬದುಕೈ ರಿಕ್ಷಾವಲ್ಲ.
ಪ್ರೀತಿಯ ಪಾರು ಕುಡಿಸಿದರು, ಪ್ರೀತಿಯ ಪಾರು ಕುಡಿಸಿದರು, ರಾಜಂದ ದಾಟಿ ಹೋದ ಮದುವೆಗೆ ನೀ ಕುಂತ ಗಂಡನ ಕಾರು, ಬಣ ಬಣ ಅನ್ನತೈತ ದಿನ ಬಂದು ನೀರು ತುಂಬುವ ಬೋರು.
ಕೈಯ ಮಾಡ್ಯಾನ ಕಣ್ಣ ಹೊಡಿತಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹೊಡಿತಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಏನ್ರಿ ಡಾಕ್ಟರ ಇಲ್ಲಿ ನಿಂತು ಬಿಟ್ಟಿರಿ?
ನಮ್ಮನ್ನ ಕರೆದು ಕಟ್ಟೋರಿಲ್ಲ, ತುರ್ಸಿ ಮೇವಕರು ಅಂತ ಇಲ್ಲ. ಅಂದಂಗ ಮೊನ್ನೆ ಮಾಡಿಸ್ಕೊಂಡು ಹೋದ ಗಿರಾಕಿ ಇವತ್ತು ಸಿಕ್ಕಿಯಲ್ಲ, ಏನು ವಿಷಯ?
ಯಪ್ಪ ಹೇಳ್ಬಾರ್ದ್ರಿಪ್ಪ, ಹೇಳ್ಬಾರ್ದ. ಆ ನೋವು ತಡ್ಕೊಂಡ್ ತಡ್ಕೊಂಡ ನನಗಂಕಾರ ಸಾಕು ಸಾಕು ಹೋಗ್ಬಿಟ್ಟೈತ್ ನೋಡ್ರಿ.
ನಾ ಮೊದಲೇ ಹೇಳಿದ್ನಲ್ಲ ಅಂಜಲಿ, ನಾ ಮಾಡಿದ್ ನೋವಾಗುತ್ತೆ ಅಂತ.
ಗುಳಿಗೆದನನ್ರಿ?
ಆ ಇಂಜೆಕ್ಷನ್ ಅದಾವ ಬೇಕನಪ್ಪ? ಹೇಳ್ತೀನಿ ಕೇಳ್ರಿ ಡಾಕ್ಟರ, ನೀವೇನ ಅವತ್ತ ಮಲಗಿಸಿ ಸೂಜಿ ಚುಚ್ಚಿದ್ರಲ್ಲ, ನಾ ಎಲ್ಲದಿನಂತ ನನಗ ತಿಳಿಲಿಲ್ಲ. ಆಮೇಲೆ ನೀವೇನು ಇಂಜೆಕ್ಷನ್ ಮಾಡಿ ಹೊರಗ ತೆಗದ್ರಲ್ಲ, ಅವಾಗ ರಕ್ತನ ಬಂದು ಬಿಟ್ಟೈತ್ರಿ.
ಬ್ಯಾನಿ ಆತೇನ್ರಿ?
ನೀನು ಮಾಡಿಸ್ಕೊಳ್ಳೋವಾಗ ನೀನು ಮಾಡಿಸ್ಕೊಳ್ಳೋವಾಗ ಭಾಳ ಬಡ್ದಾಡ್ತೀವ ಹುಡುಗಿ, ಅದ್ರಾಗ ಬೇರೆ ಹೊಸ್ದಾಗಿ ಏನು ಮಾಡಿಸ್ಕೊಂಡಿಯಲ್ಲ, ಅದಕ್ಕೆ ರಕ್ತ ಬಂದಿರ್ಬೇಕು ಬಿಡ.
ಬಾಳ ಬ್ಯಾನಾಗೈತ್ರಿ ಡಾಕ್ಟರ. ರಕ್ತ ಅಷ್ಟಲ್ರಿ, ಅದ್ರ ಜೊತೆ ನಿಮ್ಮ ಎಣ್ಣಿನ ಹೊರಗ ಬಂದಿತ್ತು.
ಏಯ್,
ಹೊಡಿ ಒಂದು ಗಜ್ಜ.
ಅಡಿಗೆ ಚಿಗಲಿಗೆಲೆ.
ಕರೆಕ್ಟಾಗಿ ಕರೆಕ್ಟಾಗಿ ತುರುಕಿ ಎಣ್ಣಿಗೆ ಬಿಟ್ಟದ್ನಲ್ಲ, ಅದು ಹೆಂಗ್ ಹೊರಗೆ ಬಂತು ಅಂತ.
ಆಡ್ತೀರೇನ್ರಿ?
ಹಾ ಆಡ್ತೀವಲ್ಲ ರೀ ಡಾಕ್ಟರ, ನೀವು ಅಷ್ಟು ಎಣ್ಣೆ ಬಿಟ್ಟು ಮಾಡಬೇಡ್ರಿ, ಯಾಕಂದ್ರ ನಮ್ಗ ಬಾಳ ತ್ರಾಸ ಆಗತ್ರಿ.
ರೀ ಅಕ್ಕವರ,
ಹೇಳ್ರಿ ಅಣ್ಣವ್ರ,
ನಿಮ್ಮ
ನಿಮ್ಮನ್ನ ನೋಡ್ಬೇಕು,
ನಿಮ್ ಜೊತೆ ಮಾತಾಡ್ಬೇಕು,
ನಿಮ್ ಜೊತೆ ಹಂದಿ ತಿನ್ಬೇಕು,
ನಿಮ್ ಜೊತೆ ಕ್ವಾಣ ತಿನ್ಬೇಕು.
ನಿಮ್ಮಂತ ಹರಿಯದ ಹುಡುಗಿರಿಗೆ ತ್ರಾಸ ಆಗ್ಬಾರ್ದು ಅಂತನ ಕೈಯಾಗ ಕೊಟ್ಟಿರ್ತವಲ್ಲ ಎರಡು ದುಂಡನುವು ಒಂದು ಉದ್ದಂದ.
ಏನದ ಎರಡು ದುಂಡನು ಇಷ್ಟು ಉದ್ದಂದ ಏನ್ರಿ ಅದ?
ಎರಡು ದುಂಡನುವು ಅಂದ್ರ ಗುಳಿಗೆ ಏನೋ ಒಂದು ಉದ್ದಂದ ಐತಲ್ಲ, ಅದು ಸೂಜಿ. ಹೌದ್ರಿ, ಕೊಟ್ಟಿರ್ತವಲ್ಲ, ಗಬಕ್ಕನ ಬಾಯಿಯೊಳಗೆ ಇಟ್ಕೊಂಡ್ಬಿಡ್ಬೇಕ.
ಅಯ್ಯೋ, ನೀವು ಇಷ್ಟು ನನ್ ಮ್ಯಾಗ ಪ್ರೀತಿ ಇಟ್ಕೊಂಡಿರಂದ್ರ ಇನ್ ಮ್ಯಾಗಿಂತ್ರ ನಿಮ್ಗ ಡಾಕ್ಟರ್ ಅನ್ನೋ ಬದ್ಲಿ ಮಾಮ ಅಂತ ನೋಡ್ರಿ ಮತ್ತ.
ಅಯ್ಯೋ ನನ್ನ ಚಿನ್ನ, ಸಾಯೋ ಕುಡುಕನಿಗೆ ಸರಾಯಿ ಕೊಟ್ಟಂಗಾಯ್ತು ನನ್ನ ಜೀವಕ್ಕ.
ಏನೋ ಸತ್ಯ ಮಾಮ ನಿನ್ನ ಮಾತಿನ ಅರ್ಥ?
ಹಸಿದು ಹೊಟ್ಟಿಗೆ ಅನ್ನ ಕೊಟ್ಟಂಗಾಯ್ತು ನನ್ನ ಜೀವಕ್ಕ ಅಂದೆ.
ಹೇ ಪ್ರಭು, ಹೇ ಪ್ರಭು,
ಹೇ ಹರಿರಾಮ್ ಪ್ರೇಮಾನಂದ್, ಏ ಕ್ಯಾ ಹುವಾ?
ಏ ಅಂಜಲಿ, ಏ ಅಂಜಲಿ, ನನಗೂ ನಿನ್ನ ಮ್ಯಾಲೆ ಒಂದು ನಮೂನಿ ಪ್ರೀತಿ ಶುರುವಾಗೈತ್ ನೋಡ.
ಹಾ ಏನ ನಿನಗೂ ಶುರು ಆತ?
ಹ್ಞೂನ್ರಿ,
ತಂಡ್ಯಾಗ ನಿನಗೂ ತಿಂಡಿನೇ ಅಂತ?
ತಿಂಡಿಯಾಗ ತಿಂಡಿ ಬಿಡ್ಸೋ ಒಂದು ಸಾಂಗ್ ಆಡ.
ಅಡಿಗೆ ಚಿಗಲಿಗಿಲಿ.
ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐಫೈಲ ಜೋರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐಫೈಲ ಜೋರ. ಕರಿತುನ ಬಾರ ತರತುನ ಕಾರ, ಕರಿತುನ ಬಾರ ತರತುನ ಕಾರ, ಚಿಟ್ಟಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐಫೈಲ ಜೋರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐಫೈಲ ಜೋರ. ರಾತ್ರಿ ಹಾಕೊಂಡ ಕೌದಿಯ ಮುಸುಕ, ಫೋನ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನೀ ನಕ್ಕ ನಕ್ಕ, ಕೆಂಪಿ ತಪ್ಸಿದಿ ನೀ ನನ್ನ ದಿಕ್ಕ. ಹಿಡಿದರ ಬುಕ್ಕ ದುಡುದರ ಬದುಕ, ಹಿಡಿದರ ಬುಕ್ಕ ದುಡುದರ ಬದುಕ, ನನ್ನ ಬಾಳಿಗೆ ನೀ ಆಗಿ ಬ ಬೆಳಕ. One two three four. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐಫೈಲ ಜೋರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐಫೈಲ ಜೋರ. ಕಳ್ಳ ಬಳ್ಳನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರ ನನ್ನ.
ಮನಸೈತ ನಿಲ್ದ ಹಸನ ಅದಕ್ಕ ಇಷ್ಟ ಪಟ್ಟೇನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ಅನ್ನಾತನ, ನಿಮ್ಮಪ್ಪ ನನ್ನ ಅಳಿಯ ಅನ್ನಾತನ, ಕುಡಿಯಗಾಗ ತರ್ತುನ ಹಣ್ಣ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐಫೈಲ ಜೋರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐಫೈಲ ಜೋರ. ಕರಿತುನ ಬಾರ ತರತುನ ಕಾರ, ಕರಿತುನ ಬಾರ ತರತುನ ಕಾರ, ಸಿಟಿ ಮಾಡೋಣ ಆಲ್ ಇಂಡಿಯಾ ಟೂರ.
ಅಂಜಲಿ, ಓಯ್ ಅಂಜಲಿ.
ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐಫೈಲ ಜೋರ. ಲ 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 ಲ.
ಯವ್ವ ಮಗಳ ಅಂಜಲಿ, ಯವ್ವ ಮಗಳ ಅಂಜಲಿ, ಎಲ್ಲಿದೇವ ಯವ್ವ? ಏ ತಮ್ಮ ತಮ್ಮ, ಎಲ್ಲರ ನನ್ನ ಮಗಳು ನೋಡಿರೇನಪ್ಪ? ನೋಡಿರೇನಪ್ಪ? ಎಲ್ಲಿ ಹೋಗಿರ್ಬೇಕು ಈ ಹುಚ್ಚು ಹುಡುಗಿ ಅಂತೀನಿ ಅಂತೀನಿ.
Sexy lady, ah sexy lady, oh flexi body, hey love is for everybody. Ah sexy lady, ah sexy lady, oh flexi body, hey love is for everybody.
ಛೇ ಚಿ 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 ಚಿ. ಕಾಲ ಭಾಳ ಕೆಟ್ಟೋತ್ ನೋಡ್ರಿ. ನಾಲ್ಕು ಗೋಡೆ ಮಧ್ಯೆ ನಡ್ಬೇಕಾದ ಸಂಸಾರ ರೋಡಿನವರೆಗೆ ಬಂದು ನಿಂತು ಬಿಟ್ಟೈತಲ್ರಿ ಅಪ್ಪ. ಏ ಹುಡುಗಿ, ಏ ಹುಡ್ಗ, ಸ್ವಲ್ಪ ದಾರಿ ಬಿಟ್ಟು ನಿಲ್ರಪ್ಪ, ನಾವು ಹೋಕ್ಕೀವಿ.
ಏ ಮರೆ, ಚಿಲ್ಡ್ರಿ ಎಲ್ಲ ಮುಂದೆ ಹೋಗ ಮರೆ.
ತಗೊಳಪ್ಪ, ಇವರ ಚಿಲ್ಲರ್ ನನ್ನ ಮಕ್ಕಳು ಅದಾರ, ನನಗ ಚಿಲ್ಲರ್ ಇಲ್ಲ ಅಂತ ಹೇಳಕತ್ತಿರ ಮಂಗ್ಯಗಳ, ಹಳೆ ಮಂಗ್ಯಗಳ. ಏ ನೀ ಮೌನ, ದಾರಿ ಬಿಟ್ಟು ನಿಲ್ರ ನೀ ಮೌನ.
ಏ ಮಮ್ಮ, ಇವು ಯಾವ ನೋಡಿವ ಮಂಗೆಗಳು ಅನ್ನಕತ್ತ ನಮ್ಮ ಇಬ್ಬರಿಗೆ.
ಲೇ ಯಾವಲ್ಲವ ಸಿಕ್ ಟೈಮ್ನ್ಯಾಗ ಸಮಾಧಾನ ಆತಗಳನ್ನಂದ್ರ ನಿಮ್ಮಂತವ್ರ ಕಾಟ ಬೇರೆ. ಹೋಗ ಮರೆ, ತಲೆ ಕೆಡಿಸ್ಬೇಡ ಅಂದ.
ಎಲ್ಲ ಮಕ್ಕಳ ಈ ಊರಿನ ಕುಲಕರ್ಣಿಗೆ ಬಾಲ ಬಿಸ್ತ್ರ ಆ ಮಕ್ಕಳ ತಡರಲೆ ಮಾಡ್ತೀನಿ. ಪಲ್ಸಿ ಬಂದ್ರೆ ಬಾ, ಪಲ್ಸಿ ಬಂದ್ರೆ.
ಯಪ್ಪ
ಹೇಳವ ಹೇಳ ಬೈ, ಹೇಳಬೇ.
ಯಪ್ಪ ಯಪ್ಪ ಯಪ್ಪ, ನಾ ಏನು ಮಾಡಿಲ್ಲ ಪಪ್ಪ. ಬೇಕಾದ್ರೆ ನಿನ್ ಮ್ಯಾಗ ಹಾನಿ ಮಾಡ್ತೀನಿ, ಹಾನಿ ಮಾಡ್ತೀನಿ.
ತೆಗಿಯೋ ನಿಮ್ಮ ಅವ್ನ ಕೈ. ಅಯ್ಯೋ ಯಪ್ಪ, ಇದು ಬ್ಯಾರೆ ಮನೆಗೆ ಹತ್ತಿಲ್ಲ ಪೋ ಬೆಂಕಿ. ನನ್ನ ಮನೆಗೆ ಹತ್ತಿ ದಗ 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 ಉರಿಯಕತ್ತೈತಲ್ಲ ಯಪ್ಪ. ಯಪ್ಪ ಡಾಕ್ಟ್ರ, ಬಂದ್ ಎರಡು ದಿನ ಆಗಲ್ಲ ಆಗಲ್ಲ ಚೂಜಿ ಹಾಕಕತ್ತಿಲ್ಲ ಮರಯ್ಯ.
ತಪ್ಪು ತಿಳ್ಕೊಬೇಡ್ರಿ ಕುಲ್ಕರ್ಣಿ ಅವ್ರ, ನಿಮ್ಮ ಮಗಳು ಹೊಟ್ಟೆ ಕೆಟ್ಟೈತೆ ಅಂತಂದೇಳಿ ಗುಡ್ಡದ ಕಡೆ ಬಂದಿದ್ಲು.
ಹೇಳಪ್ಪಳಯ್ಯ.
ಸರಿಗೆ ತಗೊಂಡು ಗುಡ್ಡದ ಕಡೆ ಬಂದಿದ್ಲ. ಕುಂತು ಹೇಳೋದ್ರಾಗ ಚಕ್ರ ಬಂದು ಬಿದ್ಬಿಟ್ಟಾಳ. ಅದನ್ನ ನೋಡಿ ನಮ್ಮ ಈ ಅಂಗಡಿ ಮಹೇಶಪ್ಪ ಇದಾನಲ್ಲ ಆತ ಹೇಳ್ದ. ಅದಕ್ಕೆ ನನ್ನ ಜೀವ ತಡಿಲಿಲ್ರಿ. ಮನೆ ಕೊಟ್ಟ ದೇವರು ನೀವು ಅಂತದ್ರಾಗ ನಿಮ್ಮ ಮಗಳಿಗೆ ಏನೋ ತೊಂದರೆ ಆಗ್ತೈತಿ ಅಂದು ಎದ್ದು ಬಿದ್ದು ಓಡಿ ಬಂದು ಟ್ರೀಟ್ಮೆಂಟ್ ಕೊಡೋದ್ರಾಗ ಅಷ್ಟ್ರಾಗ ನೀವು ಬಂದ್ರಿ ನೋಡ್ರಿ.
ಅನ್ಕೊಂಡೆ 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 ನನ್ನ ಮಗಳ ಅಂಜಲಿ ಅಪರಂಜಿ ಅಂತ ಅನ್ಕೊಂಡೆ. ನನ್ನ ಮಗಳ ಅಂಜಲಿ ಅಪರಂಜಿ ಅಂತ. ಡಾಕ್ ಡಾಕ್ಟ್ರ ದೇವರಾಗಿ ಬಂದು ನನ್ನ ಮಗಳ ಕಾಪಾಡಿದ್ರಪ್ಪ, ನಿನಗೆ ಪುಣ್ಯ ಬರ್ಲಾ.
ಡಾಕ್ಟ್ರ ರೀ ಕುಲಕರ್ಣಿ ಅವ್ರ, ಜೀವ ಉಳಿಸೋದು ನಮ್ಮ ಕರ್ತವ್ಯ ರೀ.
ಹೆಂಗೆಂಗೋ ಇದ್ದವ್ ನಾನು, ಹೆಂಗೆಂಗೋ ಬೆಳೆದವ್ ನಾನು, ಹೆಂಗೆಂಗೋ ಇದ್ದವ್ ನಾನು, ಹೆಂಗೆಂಗೋ ಬೆಳೆದವ್ ನಾನು. ಈ ಹುಡುಗಿ ಹಿಂದೆ ಬಿದ್ದುಬಿಟ್ಟೆ, ನಮ್ಮನೆ ದೇವ್ರಾಣೆ ಕಣ್ಣೀರಲ್ಲಿ ಖರ್ಚು ಪಡೆದ್ಬಿಟ್ಟೆ. ಹೆಂಗೆಂಗೋ ಇದ್ದವ್ ನಾನು, ಹೆಂಗೆಂಗೋ ಬೆಳೆದವ್ ನಾನು, ಈ ಹುಡುಗಿ ಹಿಂದೆ ಬಿದ್ದುಬಿಟ್ಟೆ, ನಮ್ಮನೆ ದೇವ್ರಾಣೆ ಕಣ್ಣೀರಲ್ಲಿ ಖರ್ಚು ಪಡೆದ್ಬಿಟ್ಟೆ. ಹಾಕವ್ರಿಗೆ ಜೋಡಾಕ್ಸೋಣ, ಜೋಡಿ ನಗ್ನ ನಾವಾಗೋಣ. ಏನು ಮಾವ,
ಹೇಳಪ್ಪಳಯ್ಯ.
ತಂದೆ ಮಗಳು ಏನು ಸೇರ್ಕೊಂಡ್ ಏನು ವಾಕಿಂಗ್ ಬಂದಿದ್ರೇನ? ಹಾ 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 ಹಾ, ಇವ್ರು ಯಾರಪ್ಪ ಇಲ್ಲಿ ನಿಂತಾರಲ್ಲ, ಒಂದ್ ನಮೂನೆ ಕಳಸದ ಗಿಂಡಿ ನಿಂತಂಗ, ಕಂಬದ ಮೇಲೆ ನಿಂತಂಗ ನಿಂದ.
ಅಲ್ಲೇ ಬಶ, ಇವನು ನಮ್ಮೂರಿಗೆ ಹೊಸ್ದಾಗಿ ಬಂದಿರುವ ಆರ್ ಎಂ ಪಿ ಡಾಕ್ಟ್ರು ಸತ್ಯ ಅಂತ. ನಮ್ಮ ಮನ್ಯಾಗ ಬಾಡಿಗೆ ಅದಾರ. ಹೌದು, ನೀನೇನೆ ಕೈಯಾಗ ಹಿಡ್ಕೊಂಡ ಬಂದಿ?
ಹಾ, ಏನು ಮಾವ
ಏ ನಿಮ್ಮ ಚೀಲಲೇ ಚೀಲ.
ಹಂಗಂದ್ಯಾ?
ಓ ಲೇ ಕೊಡಿ.
ಏನು ಮಾಡೋದು ಮಾವ, ಈ ಹಾಳಾದ ಕೆ ಬಿ ಅವರು ಒಮ್ಮೆ ಸಿಂಗಲ್ಲ ಒಮ್ಮೆ ತ್ರೀ ಪಿ ಎಸ್ ಕೊಡೋದ್ರಿಂದ ನಮ್ಮ ಗಿರಣಿ ಮೋಟ್ರ್ ಸುಟ್ಟೋಗಿತ್ತ, ಅದಕ್ಕೆ ರಿಪೇರಿ ಮಾಡಿಸ್ಕೊಂಡು ಹೋದ್ರ ಅಂತ ಬಂದಿದ್ ನೋಡ ಮಾವ.
ಲೇ ಬಶ, ನಿನ್ನ ಗಿರಣಿ ಸಣ್ಣದು ತಗೋ ದೊಡ್ಡದು ತಗೋ, ಬಿಡುವಿಲ್ಲದೆ ಬೀಸಿ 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 ಸುಟ್ಟಿರ್ಬೇಕು ನಿನ್ನ ಗಿರಾಣಿ.
ಯಪ್ಪ ಮುಂದೆ ಬಾ ಇಲ್ಲಿ. ಯಪ್ಪ
ಹೇಳ್ಬೇ ಯವ್ವ.
ಬಿಸುದೇನೋ ಸರಿ, ಆದ್ರ ಸಣ್ಣದು ದೊಡ್ಡದು ಅಂದಿಲ್ಲ, ಅಡ್ಡ ಗೋಡಿ ಮ್ಯಾಗ ದೀಪ ಇಟ್ಟಂಗ ಮಾತಾಡ್ಬೇಡ ಯಪ್ಪ ನೀನ.
ಹ್ಮ್ ಅದನ್ನ ಆ ಡಾಕ್ಟರ್ ಕೇಳವ, ಎಲ್ಲ ಬಿಡಿಸಿ ಹೇಳ್ತಾನ.
ನೀ ಹೇಳವನೀಗ ಹೇಳ ನೀನು.
ಅಷ್ಟು ಗೊತ್ತಾಗ್ಲಿಲ್ಲ ಅಂಜಲಿ ನಿನಗ? ಸಣ್ಣದ ಅಂದ್ರ ಜೋಳ, ಇನ್ನು ದೊಡ್ಡದಂದ್ರ ಈ ನಂಬರ್ ಕಂಬರ್ ಬಸವ ಮಾವಂತ ಕೈ ನೋಡ, ಇಷ್ಟು ತಂದ ಅದ ಮೆಕ್ಕೆಜೋಳ.
ಮತ್ ಹಿಂಗ ಕೌನ್ಸ್ನಾಗಿಟ್ಟ ಕಟ್ಟಿಬೇಡ್ರೋ ದೋಸ್ತ, ನಾ ಇನ್ನ ಸಣ್ಣ ಕತೆ, ನನಗೇನೋ ಆರ್ ತಗಂಗಿಲ್ಲ.
ಹೌದು, ಅದಕ್ಕೆ ಸಣ್ಣಕ್ಕಿದಿ ಅಂತಾನೆ ಹೇಳ್ದೆ ನಾನು. ಹೌದ್ರಿ ಬಸರವ್ರೆ, ನೀವು ಕರೆಂಟ್ ಇಲ್ಲ ಅಂದ್ರೆ ಹೆಂಗ್ ಮಾಡ್ತೀರಿ?
ಕರೆಂಟ್ ಇಲ್ಲ ಅಂದ್ರ ಬಿಡ ಮಗ ನಾನಲ್ಲ, ಜನ್ರೇಟರ್ ಹಚ್ಚಿ ಚಾಲು ಮಾಡ್ತೀನಿ. ಈ ಬಸ್ಸನ್ನ ಅಷ್ಟು ಕೇವಲಾಗಿ ತಿಳ್ಕೊಬೇಡಲೇ ಸತ್ಯ.
ಲೇ ಬಸ್ಸ, ಸಿಕ್ ಟೈಮ್ನಾಗ ದಬಾಸಿ ಚಾಲು ಮಾಡಿದ್ರ ಮೂರು ತಿಂಗಳು ಬರೋ ಮಿಷನ್ ಮೂರು ದಿನ ಬರೋದಿಲ್ಲ ಮರಯ. ಏನಂತೆಪ್ಪ ಡಾಕ್ಟ್ರ?
ಹೌದ್ರಿ ಕುಲಕರ್ಣಿ ಅವ್ರ, ನಿಮ್ಮ ಮಾತು ಕರೇನ ಐತೆ.
ಅಲ್ಲ, ನೋಡೋದಕ್ಕ ಚಂದದನಂತ, ನೌಕರಿ ಬ್ಯಾರೆ ಐತಿ ಅಂತ. ಮಾವ, ನಿನ್ನ ಮಗಳು ಏನಾರ ಅವನಿಗೆ ಕೊಡೋ ಪ್ಲಾನ್ ಏನಾರ ಮಾಡಿದೆ ಅಂದ್ರ ನಿನ್ನ ಮಾವ ಅನ್ನೋದ ಮರ್ತ ನಿನ್ನ ಹೆಣ ಗೂಟಕ್ಕೆ ಬಡ್ದ ನಿನ್ನ ಮಗಳ ಆರ್ಸ್ಕೊಂಡು ಹೋಕಿನಿ.
ಏನು ಮಾವ ಸುಮ್ನೆ ನಿಂತು ಬಿಟ್ಟಿಯಲ್ಲ ಬೆದರ್ಗೊಂಬೆ ನಿಂತಂಗ?
ಯವ್ವ ಗೊತ್ತಿಲ್ಲ ನಾವ
ಇಲ್ಲಪ್ಪ ಗೊತ್ತಿಲ್ಲ ನಿನಗೂ ನಾ ಯಾರಂತಂದ.
ಇತ್ತಿತ್ಲಾಗ ಯವ್ವ ಗೊತ್ತಿಲ್ಲ ನಿನಗ ಅವ ಏನಂತ. ಅವ ಇತ್ಲಾಗ ಇತ್ತಿತ್ಲಾಗ ನಿಮ್ಮ ಮಾವಾಗ ಗುದ್ದವನ್ ಬೇನಿ ಸ್ಟಾರ್ಟ್ ಆಗೈತಿ, ಅದಕ್ಕೆ ಹಿಂಗ್ ಮಾಡಕತ್ತೇನ.
ಇಲ್ಲಪ್ಪ. ಓ ಹಿಂಗ ಐತೆ ಇದ್ರಾಗ.
ಡಾಕ್ಟ್ರ ಅವನ್ ಚೂರು ಚೆಕ್ ಮಾಡಿ ನೋಡ್ರಿ, ಬರಬರಿ ಅದನ ಇಲ್ಲ.
ಅವು
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಕುಲಕರ್ಣಿ ಅವ್ರ? ನಾನಿರೋದು ಸರಿ ಮಾಡಕ.
ಹೌದಪ್ಪ ಮಾವ, ಗುದ್ದೋನ್ ಬ್ಯಾನಿ ಬಂದರದೇನು ಕರೇನ? ಡಾಕ್ಟ್ರ, ನೀವು ಸುದ್ದಿ ಮಾಡೋದು ಬ್ಯಾಡ್ರಿ. ಆ ಸುದ್ದಿ ಮಾಡೋ ಔಷಧಿ ಅಂಜಲಿ ಹತ್ರ ಐತಿ, ನಾನು ಇಸ್ಕಂತನ. ಮೊದ್ಲು ನೀವಿಬ್ಬರ ಜಾಗ ಖಾಲಿ ಮಾಡ್ರಪ್ಪ, ಜಾಗ ಖಾಲಿ ಮಾಡ್ರಿ ಮೊದ್ಲು.
ಲೇ ಬಶ, ಅಂಜಲಿ ಆಯುರ್ವೇದಕ್ಕಿಂತ ಔಷಧಿಕ್ಕಿಂತ ನನ್ನ ಇಂಗ್ಲಿಷ್ ಮೆಡಿಸಿನ್ ಅನ್ನತಗೂ ಬಹಳ ಪವರ್ಫುಲ್ ಐತೆ.
ಬ್ಯಾಡಲೇ ಅಪ್ಪ, ನಿನ್ನ ಇಂಗ್ಲೀಷ್ ಮೆಡಿಸಿನ್ ಕೂಗ್ಯಾಡಿ ಮಾಡೋದು ಬೇಡ, ನಮ್ದೈತಲ್ಲ ಅಲ್ಲಿ ಸೊಲೆಂಟ್ ಮಾಡೋದು ಇಷ್ಟೇ ಸಾಕಪ್ಪ ಯಪ್ಪ.
ಲೇ ಬಶ, ನೀನ್ ಆಯುರ್ವೇದಿಕ್ ಅನ್ನಾರ ತಗ, ಇಲ್ಲ ಇಂಗ್ಲಿಷ್ ಮೆಡಿಸಿನ್ ತಗ, ಒಟ್ನಲ್ಲಿ ಸುದ್ದಾಗ. ಯಾವ ಮಗಳ ಬೇ, ಯಾವ ಮಗಳ ನಡಿ ಬೇ ಹೋಗಣ.
ಹಾ ಹೇಳ ಯಪ್ಪ. ಯಪ್ಪ ನೀ ಮನೆಗೆ ಹೋಗ, ಗಿಡ ಮೂಲಿಕೆ ಔಷಧಿ ಐತಲ್ಲ ಅದನ್ನ ತೋರಿಸಿ ಬರ್ತೀನಿ ಯಪ್ಪ.
ಹೇಳ್ಬೇ. ಹಾ ಹ್ಮ್
ನೀ ಮನೆಗೆ ಹೋಗ ಮೊದಲ.
ಏ ನೀ ಮೌ ನಡಿಯಾ, ನೀ ಮೌ ನಡಿ ಅಲ್ಲ.
ಯಪ್ಪ
ಏ ನಿಮ್ಮ ಮೌನ ಈ ವಯಸ್ಸಾದ ಮುದುಕನ ಉಪವಾಸ ಇಟ್ಟು ಮಣ್ಣಿಗೆ ಮಾಂಸ ಇಲ್ದಂಗ ಮಾಡಿ ನಡಿಯೋ ನೀ ಮೌನ ನಡಿಯೋ.
ಏ ಮಾವ, ಅಷ್ಟ್ಯಾಕೆ ಅವಸರ ಮಾಡ್ತಿ?
ಯಪ್ಪ
ಹೇಳಲೆ
ನಡಿ ಬರ್ತಾವಡಿ ಕಳಿಸ್ನ, ಅಷ್ಟ್ಯಾಕೆ ಅವಸರ ಮಾಡ್ತೇ ನೀನ್ ಮಾವನ?
ಯಪ್ಪ ಯಪ್ಪ ಯಪ್ಪ, ಹಂಗಿರೋದ ಒಬ್ಬ ಮಾವದನ ಮಾವದನ ಏನ್ ಕಿನಾರ ಏನ್ ಕಿನಾರ ಯಾರಿಗಂತ ಯಾರಿಗಂತ ಕರೀಲಿ ಕರೀಲಿ.
ಹೇಳುವೆ ಹೇಳುವೆ. ಸಾಕು ಬಾಯಿ ಮುಚ್ಚೋ ನೀ ಮೌನ. ಒಮ್ಮೆದೊಮ್ಮೆ ಜರ್ಸಿ ಹಾಕ್ಳು ಬಾಯಿ ತೆಗಿತಿಯಲ್ವಾ ನೀ ಮೌನ. ಲೇ ಬಶ, ನಿನಗ ಆರಾಮಾಗಬೇಕು ಅನ್ನೋದಿತ್ತಂದ್ರ ಮಗನ ನಾನ್ ಮನೆಯಾಗಿರೋ ಬಾ.
ಹಾ ಹೇಳ ಮಾವ.
ಯಾವ ಮಗಳ ಅವಾಗ ಕೊಟ್ಟು ಕಳಿಸುವಂತೆ ಔಷಧ ನಡಿಯ ಹೋಗನೀಗ.
ಹೇಳಪ್ಪ, ಹೋಗೋಣಂತೆ.
ಹ್ಮ್
ಬೇಕಿಲ್ಲಪ್ಪ, ಹಂದದ ಬೇಕನ?
ನಡಿಯ ನೀ ಮೌನ ನಡಿ. ನಮ್ಮೂರಾಗ ಹಿರೇಕೇಡದ ಹುಡುಗರು ಚಾಳೆ ಸರಿಲ್ಲ ನೀ ಮೌನ. ಅವು ಏನ ಅವು ಏನನ್ನ ಕಣ್ಣು ಹಾಕಿದ್ರೆ ನೀನು ಕೊಡಕ ತುಂಬಿದ ಕೊಡಕ ಐತಲ್ಲ, ಅವು ಅವ್ರಿಗೆ ಹೇಳ್ಬೋದಿವೆ ಯವ್ವ.
ಗೊತ್ತಾಯ್ತೋ ನಿನ್ನವನೇ. ಏನ್ ಮಾಡ್ತಾರ?
ಅವಕ್ ಮತ್ತೆ ಇವಿಬ್ರು ಹೇಳಿದವ್ರಿಗೆ ಹೇಳ್ಬೋದ. ಆದ್ರೆ ನಮ್ಮೂರಾಗ ಇನ್ನೊಬ್ಬ ಮಿಕ್ಕಿದ ಮಗದನ ಯವ್ವ, ಫಿಲ್ಟರ್ ನೀರು ಬಿಡು ಅನ್ಗೋಡು ಮಾಮ.
ಯಾರಯ್ಯಪ್ಪ? ಅವ ಬಂದೈತ ನಿಂದ್ರಾಗ?
ಅವ ಏನ ನೋಡಿದ ಅಂದ್ರ ನಿನ್ನ ತುಂಬಿದ ಕೊಡಕ ಕಲ್ಲು ಹೊಡೆದು ತೂತು ಮಾಡೋ ಮಗದನ ಯವ್ವ. ನಡಿಬೇ ಸುಮ್ಮನೆ ಹೋಗ ನಡಿಬೇ ಯವ್ವ.
ಏ ಅಷ್ಟೇ ಯಾಕೆ ಅನ್ಕೊಂತೀಯ ಮಾವ, ನಾವು ತೂತು ಬಿದ್ದು
ಹೋಗ್ಬರ್ಲೆ ಹೋಗ್ಬರ್ಲೆ.
ಅಂಜಲಿ, ಏ ಅಂಜಲಿ, ಅಂಜಲಿ,
ಕೊಡಕ್ಕನ ಪ್ಯಾಚ್ ಹಾಕಿ ನೀರು ತುಂಬಿಸೋರದೀವಿ ನಾವು.
ಆ ಏನಪ್ಪ ನಿಂದ?
ಏ ಲೇ ಬಶ, ಲೇ ಬಶ, ಏ ಲೇ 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 ತಡೆಲೆ ತಡೆಲೆ ತಡೆಲೆ, ಯಾಕಲೆ ಹೆಂಗ್ ಮಾಡಕತ್ತಿ?
ಏ ಹುಡುಗಿ ಯಾಕೆ ಹಿಂಗಾಡ್ತಿ ಮಾತಾಡ
ಕರ್ಕೊಂಡ್ ಹೋಲೆ ನನ್ನ ಮಗಳ.
ಬ್ಯಾಡೋ ಮಾವ, ಇಲ್ಲೇ ಮೊದ್ಲ ಎದ್ದೈತಿ ಉರುಪು.
ಹಾ ಹೌದಲೆ.
ನೀನು ಮತ್ತೆಂದಿಟ್ಟು ಕರ್ಕಂಡ್ ಹೋದೆ ಅಂದ್ರ ನಂಬುದು ಬ್ಯಾಟ್ರಿ ಇಲ್ಲೇ ಡೌನ್ ಆಕೈತಿ.
ಹಾ ಹೊಡಿ ಹೊಡಿ ಶಾವಿಗೆ ಮಜ್ಜಿಗೆ ಹೊಡೆದು ಕೆಡ್ರ ನನ್ನ ಮಗಳ.
ಹೊಡಿ ಶಾವಿಗೆ ಮಜ್ಜಿಗೆ. ನಾಟಕ ಮಾಡುವ ಪೋರಿ.
ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ನಿನ್ನ ಮಾಡಿದ್ದೆ ಮಾಡಿದ್ದು.
ಏನ್ರು ಅದು ಮಾಡೋದು?
ಅದ
ಅಂದ್ರ?
ಪ್ರೀತಿಯ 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 ಪ್ರೀತಿ ಮಾಡುವೆ.
ಘಲ್ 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 ತಾಳಕ್ಕೆ ತಂ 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 ಎಲ್ದಿದೆ.
ಸುತ್ತಮುತ್ತಲು ಸಂಜೆ ಕತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲೇ ಬಂದು ಸ್ವರ್ಗ. ಎಲ್ಲ ತೇಲಾಡುವ, ಎಲ್ಲ ಓಲಾಡುವ, ಕುಣಿಯೋಣ ಕುಣಿಯೋಣ ಕತ್ತರಿ.
ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ.
ಚಲು ಚಲು ತಾಳದಿ ಚಳಿಯ ಆಹಾ ಆಹಾ, ಗೆಳೆಯನ ಬಾರೆಯ ನೀ ಸನಿಹ ಓಹೋ ಓಹೋ, ನಡುಗುವ ಮೈಯ ನೋಡುವೆಯ, ರಸಿಕರ ಜೀವ ತುಂಬುವೆಯ, ಚಳಿ ಚಳಿ.
ಎಂದೆಂದೂ ನಿನ್ನನ್ನು ಮರೆತು ನಾನಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನಿಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ. ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ. ಮಾಡಿದ್ದೆ ಮಾಡಿತು ಮಾಡಿದ್ದೆ ಮಾಡಿದೆ ಮಾಡಿದ್ದೆ ಮಾಡಿತು ನೀನು ಮಾಡಿದ್ದೆ ಮಾಡಿದ್ದು.
ಏನ್ರು ಅದು ಮಾಡೋದು?
ಪ್ರೀತಿ ಮಾಡು.
ಅಂದ್ರ
ಪ್ರೀತಿಯ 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 ಲಾ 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 ಲಾ.
ಅಲ್ಲಲೇ ಬಸ್ಸ, ಎಲ್ಲಿ ಬೇಕ್ರ ಹಂಗೆ ಹಾಕಿದ್ರೆ ಹಂಗೆ ನೀನು? ಅಲ್ಲಲೇ ಬಸ್ಸ, ಈ ಕಲಿಗೋ ಭಾಳ ಕೆಟ್ಟೈತೆ ನೋಡ್ಲಿ. ಈ ಅರಿಯದ ಹುಡುಗಿರ್ ನಂಬೋದು, ಈ ಹಾಳ ಬಾವಿಗೆ ಬೀಳೋದು ಎರಡೂ ಒಂದ ನೋಡು. ಅಂದಂಗ ಅಂಜಲಿ ನಿನ್ನ ಕಿವಿಯೊಳಗ ಏನೋ ಹೇಳೋದಲ್ಲೇ.
ಲೇ ಸತ್ಯ, ಮೊದಲು ನಿನ್ನ ಮರ್ಡರ್ ಮಾಡ್ಬೇಕಂತೆ, ಆಮೇಲೆ ಆಕೆ ನಾನು ಮದುವೆ ಹಾಕ್ನಂತ ಹೇಳೋದು ನೋಡಪ್ಪ ಸತ್ಯ, ಹೆಂಗ್ ಮಾಡ್ಲಾ?
ಹಾ ಲೇ ಬಸ್ಸ, ಅಂಜಲಿ ನನಗೂ ಒಂದು ಮಾತು ಹೇಳಿಗಳ್ಳಿ, ನಾನು ಅವಳ ಜೊತೆ ಇತ್ತಪ್ಪ ಅಂದ್ರೆ ನಿನಗೇನು ಗುಂಟೂರು ಮೆಣಸಿನ್ಕಾಯಿ ಇಟ್ಟಾಗ ಆಗೈತೆ ಅಲ್ಲಿ.
ಆಕೈತಪ್ಪ ಮತ್ತೆ ಆಕೈತೆ. ಈ ಕ ಈ ಕಾಲ ನಮ್ಮ ಕೈಯೇ ನಮಗೆ ನಂಬಲಾರ್ದ ಕಾಲ ಆಗೈತಿ. ಅದು ಪುರಾಣ ಪುಣ್ಯ ಕಥೆಗಳು ಹೇಳಿಲ್ವಾ, ಎಣ್ಣಿಲಿಂದ ಯುದ್ಧ ನಡೆಯುವಾಗ ಗುದ್ದಿಗೆ ಸೇರ್ಲು ಅಂತ.
ಲೇ ಬಸ್ಸ, ಅದಕ್ಕೆ ಒಂದು ಬಲ್ಲವ್ರು ಹೇಳಿರ್ಲಿ, ಮೋಹದ ಎಣ್ಣೆನಿಂದ ಬಿದ್ದವನು ತಿಪ್ಪಿ ಗುಂಡಿ ಒಳಗೆ ಬಿದ್ದವನಿಗಿಂತ ಸಮ ಅಂತ.
ಹೌದಪ್ಪ ಮತ್ತೆ, ಹೌದಪ್ಪ ಭಾಷ. ಆ ದೇವರು ಗಂಡನ್ನು ಸೃಷ್ಟಿ ಮಾಡಿ ಬದುಕಲಕ್ಕಾರ್ದೆ ಸತ್ತು ಹೊಂಟದು ಅಂತೆ. ಅವಾಗ ಈ ದೇವ್ರು ವಿಚಾರ ಮಾಡಿ ಹೆಣ್ಣನ್ನು ಸೃಷ್ಟಿ ಮಾಡಿ ಕಾಮ ಕೌತುಕವನ್ನು ಇಟ್ಟಾಗ ಶಟದ್ ಹೋಗ್ತಿದ್ದಂತ ನಮ್ಮಂತ ಗಂಡು ಬದುಕಲಕ್ಕತ್ತಿದ್ವು ಅಂತೆ. ಇದೇ ಈ ಹೆಣ್ಣಿನ ಮರಮ ನೋಡಲೇ ಸತ್ಯ.
ಹೋಗ್ಲಿ ಬಿಡ್ಲಿ, ಆ ದೇವರು ಪ್ರತಿಯೊಂದು ಹೆಣ್ಣಿನ ಹಣೆ ಬರ್ದಾಗ ಒಂದು ಗಂಡಿನ ಹೆಸರು ಬರ್ದಿರ್ತಾನಂತ. ಈ ಅಂದಂಗ ಈ ಅಂಜಲಿ ಹಣೆ ಬರ್ದಾಗ ನನ್ನ ಹೆಸರು ಬರ್ದಿಲ್ಲ ಅಂದ್ಮೇಲೆ ನಿನ್ನ ಹೆಸರು ಬರ್ದಿರ್ಬೇಕು ಬಿಡ.
ಹೌದು, ನನ್ನ ಹೆಸರು ಓಕೆ, ನಿನ್ನ ಹೆಸರು ಯಾಕೆ?
ಹೇಗಾದರೂ ಮಾಡಿ ಅಂಜಲಿ ಎದುರಿಗೆ ಬಸ್ಸಿನ ಬಗ್ಗೆ ಇಲ್ಲ ಸಲ್ಲದ ಕತೆಗಳು ಹೇಳಿ ಸಾಯ ಮಠ ಅಂಜಲಿ ಗಂಡನಾಗಬೇಕಷ್ಟೇ ನಾನು.
ಏನಲೇ ಸತ್ಯ, ನನ್ನ ಮಾತಿ ಕೇಳಿ ಸತ್ತೋ ತನ್ನಿನ ಜನ್ಮ.
ಲೇ, ನಾನು ಯಾಕೆ ಸಾಲಿಲೇ? ನಿನ್ನ ಸ್ನೇಹಿತನಾಗಿ ಅಂಜಲಿಗೂ ನಿನಗೂ ಮದುವೆ ಮಾಡಿಸೋದ ನನ್ನ ಗುರಿ.
ಬೇಡಪ್ಪ ಯಪ್ಪ, ಅಂದ ಗುರಿ ಅಂದ್ ಗುಂಡಿ ತೋಡ ಮಕ್ಕಳು ನೀವು ಅದಿರಿ. ನಮ್ಮ ಸುಂಡಿಲೆ ನಾವು ನೀರು ಕುಡಿಯೋದು ಬೇಸಿಲ್ಲ ಅಂದ್ರ ಈ ಊರಾಗ ಮಿಕ್ಕಿದ ಮಕ್ಳು ಅದಾರ ಇಬ್ಬರು. ಅವನು ಅಡಪಾದ ಶಿವ, ಇವನು ಗೌಡ್ರ ಗೌಡ. ಅದ್ರಕಿನ ಮಿಕ್ಕಿದ ಮಗಳ ನಮ್ಮ ಪೀಟ್ರ್ ಗೌಡ ಹನುಮಗೌಡ ಅದಾನ. ಮತ್ ನಮಗೆ ಕುಡ್ಸಂಗದನಪ್ಪ ಯಪ್ಪ. ಹೋಗೋಣ ನಡಿ, ಸಾಕು ನಡಿ, ಹೋಮ್ ನಡಿ.
ಓಮ್ ನಡಿ.
ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.